ಬೆಳಗಾವಿಯಲ್ಲಿ ಭೀಕರ ಏನು ಅಪಘಾತ ಸಂಭವಿಸಿರ್ತಕ್ಕಂಥದ್ದು. ಅದೃಷ್ಟವಶಾತ್ ಇಬ್ರು ಪ್ರಾಣಾಪಾಯದಿಂದ ಕೂದಲೆಳೆಯಲ್ಲಿ ಪಾರಾಗಿದ್ದಾರೆ. ನಾನೀಗ ಬೆಳಗಾವಿಯ ಕೆಎಲ್ಇಯ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ನೋಡಬಹುದು. ಈ ಒಂದು ವಾಹನ ಇವತ್ತು ಬೆಳಗ್ಗೆ ಏನು ಬಾಗಲಕೋಟೆಯಿಂದ ಬೆಳಗಾವಿಗೆ ಬಂದಿದ್ರು. ಬೆಳಗಾವಿಯಿಂದ ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಬಳಿಯಲ್ಲಿ ಇವರು ಏನು ಉಪಹಾರ ಸೇವನೆ ಮಾಡಕ್ಕೆ ಕಾರನ್ನ ಪಾರ್ಕ್ ಮಾಡಿದ್ರು. ಇದೇ ವೇಳೆಯಲ್ಲಿ ಈ ಒಂದು ತಿರುವಿನಲ್ಲಿ ಒಂದು ಸಿಮೆಂಟ್ ನ ಟ್ಯಾಂಕರ್ ಬಂದಿರತಕ್ಕಂಥದ್ದು. ಈ ಒಂದು ಟ್ಯಾಂಕರ್ ನೋಡಬಹುದು, ಸಂಪೂರ್ಣವಾಗಿ ಏನು ಲೋಡ್ ಅಂತಿದ್ದಂತ ಟ್ಯಾಂಕರ್ ಇದು. ಈ ಟ್ಯಾಂಕರ್ ಈ ಒಂದು ಕಾರಿನ ಮೇಲೆ ಮೊಗಚಿ ಬಿದ್ದಿದೆ. ಕಾರಿನಲ್ಲಿದ್ದಂತಹ ಇಬ್ಬರು ಸಿಲುಕಿಕೊಂಡಿದ್ರು. ಬಳಿಕ ತಕ್ಷಣ ಆ ಸ್ಥಳಕ್ಕೆ ಏನು ರಾಷ್ಟ್ರೀಯ ಹೆದ್ದಾರಿ ಹೆದ್ದಾರಿ ವಿಭಾಗದ ಸಿಬ್ಬಂದಿ ಹಾಗೇನೆ ಅಗ್ನಿಶಾಮಕ ಸೇರಿದಂತೆ ಅನೇಕ ಏನು ಟ್ರಾಫಿಕ್ ಪೊಲೀಸರು ಎಲ್ಲರೂ ಕೂಡ ಭೇಟಿ ಕೊಟ್ಟು ಈ ಒಂದು ತೆರವು ಕಾರ್ಯಾಚರಣೆಯನ್ನ ಮಾಡಿದ್ರು. ಬಳಿಕ ಇಬ್ಬರನ್ನ ಪ್ರಾಣವನ್ನ ಸದ್ಯ ಉಳಿಸಲಾಗಿದೆ. ಏನು ಜೆಸಿಬಿಗಳ ಮೂಲಕ ಈ ಒಂದು ಟ್ಯಾಂಕರ್ ಅನ್ನ ಸೈಡ್ಗೆ ಹಾಕಲಾಗಿತ್ತು. ಈ ನೋಡುವುದು ಸಾಕಷ್ಟು ಜನ ಈ ಒಂದು ಸ್ಥಳದಲ್ಲಿ ನೆರೆದಿದ್ದಾರೆ. ಅನೇಕರು ಬಂದು ಘಟನೆಯ ಮಾಹಿತಿಯನ್ನ ಕೂಡ ಪಡೆದಿರ್ತಕ್ಕಂಥದ್ದು. ಒಟ್ಟು ಏನು ಬೆಂಗಳೂರಿನ ನೆಲಮಂಗಲದಲ್ಲಿ ನಡೆದಿತ್ತು ಅದೇ ರೀತಿಯ ಭೀಕರ ರಸ್ತೆ ಅಪಘಾತ ಇವತ್ತು ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥದ್ದು. ಆದ್ರೆ ಅದೃಷ್ಟವಶಾತ್ ಈ ಕಾರಿನಲ್ಲಿ ಸಿಲುಕಿದಂತ ಇಬ್ಬರನ್ನ ರಕ್ಷಣೆ ಕಾರ್ಯಾಚರಣೆ ಈಗ ಯಶಸ್ವಿಗೊಂಡಿರ್ತಕ್ಕಂಥದ್ದು. ಅವರಿಬ್ಬರನ್ನು ಕೂಡ ಸದ್ಯ ಆಸ್ಪತ್ರೆಗೆ ಏನು ಪೊಲೀಸರು ದಾಖಲು ಮಾಡಿದ್ದಾರೆ. ಜೊತೆಗೆ ಏನು ಅಂತಂದ್ರೆ ಈ ಘಟನೆಗೆ ಏನು ಕಾರಣ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸ್ ತನಿಖೆ ಸದ್ಯ ಆರಂಭವಾಗಿದೆ. ಕ್ಯಾಮರಾಮನ್ ಅಶೋಕ್ ಜೊತೆ ಚಂದ್ರಕಾಂತ್ ಸುಗಂಧಿ, News18 Belagavi.
ಅಣ್ಣ ಒಂಚೂರು ಈ ಕಡೆ ಬರ್ರಿ ನೀವು. ಸರ್ ಸರ್ ಒಂಚೂರು ಈ ಕಡೆ ಬರ್ರಿ, ಒಂಚೂರು ಈ ಕಡೆ ಬರ್ರಿ, ಈ ಕಡೆ ಬನ್ನಿ ಅಣ್ಣ, ಒಂಚೂರು ಈ ಕಡೆ ಬರಲ್ಲ ಅಣ್ಣ. ಹಲೋ, ಒಂಚೂರು ಈ ಕಡೆ ಬರ್ರಿ ಸರ್ ಪ್ಲೀಸ್. ಅಣ್ಣ ಈ ಕಡೆ ಬಾರಣ್ಣ. ಹಲೋ, ಸ್ವಲ್ಪ ಈ ಕಡೆ ಬಾರಣ್ಣ. ಅಣ್ಣ ಸ್ವಲ್ಪ ಹಿಂದ್ ಬಾ. ಓ ಫೋನ್ ಸ್ವಲ್ಪ ಹಿಂದ್ ಬಾ ಸರ, ಈ ಕಡೆ ಬರ್ರಿ.
ಈ ಒಂದು ಗಾಡಿ ಮೇಲೆ ಬೀಳುವಂತದ್ದು ತಾವು ನೋಡಬಹುದು ಚಿತ್ರಗಳಲ್ಲಿ. ಅವರು ಸ್ಥಳಕ್ಕೆ ಬಂದಂತ ಅಗ್ನಿಶಾಮಕ ಸೇವೆ ಜೊತೆಗೆ ಏನಂತಂದ್ರೆ ಬೆಳಗಾವಿಯ ನಗರ ಟ್ರಾಫಿಕ್ ಪೊಲೀಸರಿದ್ದಾರೆ, ಇಬ್ಬರು ಕೂಡಿ ರೆಸ್ಕ್ಯೂ ಮಾಡಿರುವಂತದ್ದು.
किया गया है। देखिए कार किस तरह, एक कार जो है डैमेज हुई है। खुदा मेहरबान तो गदा पहलवान, खुदा की अगर मेहरबानी होगी तो किस तरह आग में इतना सारा बड़ी ट्रक इतने कार के ऊपर करने के बावजूद भी इसमें जो चार बंदे हुए हैं, दोनों लोग घायल हुए हैं। केएलई हॉस्पिटल में
ಎಷ್ಟೊತ್ತಿಗೆ ಗೊತ್ತಾಯ್ತು ಆಕ್ಸಿಡೆಂಟ್?
ಒಂದು 10 ಮಿನಿಟ್ದಾಗ ಗೊತ್ತಾತು. 10 ಮಿನಿಟ್ದಾಗ ಬಂದು ಎಲ್ಲ ರಿಮೂವ್ ಮಾಡ್ಕೊಂಡು ಎಲ್ಲ ಕ್ಲಿನಿಕ್ ಇದ್ದಾರೆ.
ಅವ್ರು ಮಾತಾಡ್ತಾ ಇದ್ರ?
ಮೆಡಿಕಲ್. ಹಾಂ, ಮಾತಾಡ್ತಾರೆ, ಮಾತಾಡ್ತಾರೆ.
ಅವ್ರು ಕ್ಯಾಂಟರ್ ಬಿದ್ದಾಗ ಮಾತಾಡ್ತಾ ಇದ್ರ?
ಹಾಂ, ಮಾತಾಡ್ತೀವಿ, ಮಾತಾಡ್ತೀವಿ.
ಏನ್ ಹೇಳಿದ್ರು ನೀವು ಅವ್ರಿಗೆ?
ಧೈರ್ಯ ಮಾಡ್ರಿ, ಬರ್ತೈತೆ ಕಿರೇನ, ಎಬ್ಬಸ್ ತಗೋತಾವ ಅಂತ ಹೇಳಿದ್ರು ಅವ್ರು.
ಅವ್ರ ಮ್ಯಾಗ್ ಬಿದ್ದಿತ್ತ ಪೂರ್ತಿ?
ಹಾಂ, ಪೂರ್ತಿ ಮ್ಯಾಗ ಖಲಾಸ್ ಆಗೋದು ಪೊಸಿಷನ್ ಇತ್ತು ಅದು.
ಇದೆಷ್ಟು ವಜ್ಜಿರ್ಬೋದ್ರಿ?
30 ಮ್ಯಾಗ ಬರ್ತದ್ರಿ ಅದು.
ಎಷ್ಟೊತ್ತು ಮಾಡಿದ್ರಿ ಈ ಕಾರ್ಯಾಚರಣೆ ಒಟ್ಟು?
ಒಂದು ಅರ್ಧ ತಾಸ್ದಾಗ ಎಲ್ಲ ಫಿನಿಶ್ ಮಾಡಿ ನೋಡ್ರಿ. ಹಾಂ ಹಾಂ ಅಲ್ಲ, ಏನಾಗಿಲ್ಲ, ನಾರ್ಮಲ್ ಆಗಿದೈತೆ.
ಇಬ್ರು ಬದುಕಿದ, ಇಬ್ರಿಗೆ ಏನಾಗಿಲ್ಲ?
ಅವ್ರು ತೊಗೊಂಡು ಕೀಲಿಗೆ ಹೋಗಿದಾರು, ಆರಾಮದಾರು.
ನಿಮ್ಮ ಹೆಸರು?
ನಮ್ಗೆ ಗೌಸ್.
ಬೆಳಗಾವಿಯಲ್ಲಿ ಇವತ್ತು ಭೀಕರ ರಸ್ತೆ ಅಪಘಾತ ಸಂಭವಿಸಿದ್ದು, ಅದೃಷ್ಟವಶಾತ್ ಇಬ್ಬರು ಪ್ರಾಣಾಪಾಯದಿಂದ ಪಾಲಾಗಿದ್ದಾರೆ. ನನ್ನ ಹಿಂಭಾಗದಲ್ಲಿರ್ತಕ್ಕಂಥ ಈ ಒಂದು ನುಜ್ಜುಗುಜ್ಜಾದ ವಾಹನ ನೋಡ್ಬೋದು. ಇದು ಏನು ಇವತ್ತು ಬೆಳಗ್ಗೆ ಧಾರವಾಡದಿಂದ ಬೆಳಗಾವಿಗೆ ಬಂದಿದ್ರು. ಬೆಳಗಾವಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ 48ರ ಬಳಿಯಲ್ಲಿ ಇವರು ರಸ್ತೆ ಪಕ್ಕದಲ್ಲಿ ಒಂದು ಸಂಬಂಧಿಕರಿಗಾಗಿ ವೇಟ್ ಮಾಡ್ತಾ ಇದ್ರು. ಇಲ್ಲಿ ಕಾರನ್ನ ಪಾರ್ಕಿಂಗ್ ಮಾಡಿ ನಿಂತಿದ್ರು. ಇವರಿಬ್ಬರು ಏನಂದ್ರೆ ಪರಪ್ಪ ಕೊಪ್ಪದ್ ಹಾಗೇನೆ ಇನ್ನೊಬ್ರು ಅವ್ರ ಸ್ನೇಹಿತರು, ಇಬ್ರು ಕೂಡ ಧಾರವಾಡ ಮೂಲದವರು ಅಂತ ಹೇಳಲಾಗಿದೆ. ಇದು ಒಂದು ಏನು ಸುಜುಕಿ ಕಂಪ್ನಿಗೆ ಸೇರಿದಂತ ವಾಹನ. ಯಾವ ರೀತಿ ಇದು ನುಜ್ಜುಗುಜ್ಜಾಗಿದೆ ಅಂತ ಹೇಳಿ ನೋಡಬಹುದು. ಸಂಪೂರ್ಣವಾಗಿ ಕಾರು ನುಜ್ಜುಗುಜ್ಜಾಗಿರ್ತಕ್ಕಂಥದ್ದು. ಈ ಒಂದು ವಾಹನ ಇಲ್ಲಿ ಪಾರ್ಕಿಂಗ್ ಮಾಡಿ ಇಬ್ಬರು ಒಳಗಡೆ ಕುಳಿತಿದ್ರು. ಆ ಒಂದು ಬೆಳಗಾವಿ ಕಡೆಯಿಂದ ಈ ಒಂದು ಸಿಮೆಂಟ್ ನ ತುಂಬಿದಂತಹ ಒಂದು 30ಕ್ಕೂ ಹೆಚ್ಚು ಟನ್ ತುಂಬಿದಂತಹ ಈ ಒಂದು ಕ್ಯಾಂಟರ್ ಬರುತ್ತೆ. ಕ್ಯಾಂಟರ್ ರಭಸದಿಂದ ಬರುವಂತಹ ಸಂದರ್ಭದಲ್ಲಿ ಅದು ಏನು ಅದರ ನಿಯಂತ್ರಣವನ್ನ ಕಳೆದುಕೊಳ್ಳುತ್ತೆ. ಬಳಿಕ ನೇರವಾಗಿ ಈ ಒಂದು ವಾಹನದ ಮೇಲೆ, ಕಾರಿನ ಮೇಲೆ ಬಿದ್ದಿರ್ತಕ್ಕಂಥದ್ದು. ಬಿದ್ದ ಸಂದರ್ಭದಲ್ಲಿ ಲಾರಿಗೆ ಸಾಕಷ್ಟು ಹಾನಿಯಾಗಿದೆ ಮತ್ತು ಇಬ್ಬರು ಏನು ಸಿಲುಕ್ತಾರೆ ಇದರಲ್ಲಿ. ತಕ್ಷಣಕ್ಕೆ ಇಲ್ಲಿನ ಸ್ಥಳೀಯ ಸಿಬ್ಬಂದಿ ದೌಡಾಯಿಸ್ತಾರೆ. ಯಾಕಂದ್ರೆ ಇದು ರಾಷ್ಟ್ರೀಯ ಹೆದ್ದಾರಿ ಮತ್ತು ಬೆಳಗಾವಿಗೆ ಸಂಪರ್ಕಿಸುವ ಪ್ರಮುಖ ಕೊಂಡಿಯಾಗಿದ್ದು ಇಲ್ಲಿ ಜನನಿಬಿಡ ಪ್ರದೇಶ ಇರುತ್ತೆ. ಹೀಗಾಗಿ ತಕ್ಷಣಕ್ಕೆ ಇಲ್ಲಿ ಜನ ಬರ್ತಾರೆ. ಎರಡು ಕ್ರೇನ್ಗಳ ಮೂಲಕ ಈ ಒಂದು ಸಿಮೆಂಟ್ನ ಕ್ಯಾಂಟರ್ ಅನ್ನ ಇಲ್ಲಿಂದ ತೆರವುಗೊಳಿಸಲಾಗಿದ್ದು, ಅದೃಷ್ಟವಶಾತ್ ಇಬ್ಬರನ್ನ ಪ್ರಾಣಾಪಾಯದಿಂದ ಪಾರು ಮಾಡಲಾಗಿದೆ. ಸದ್ಯ ಅವರಿಬ್ಬರನ್ನ ಬೆಳಗಾವಿ ಕೆಎಲ್ಇ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಲಾಗತಕ್ಕಂಥದ್ದು. ಅವರಿಗೆ ಇಲ್ಲಿ ಸ್ಥಳೀಯ ಸಿಬ್ಬಂದಿ ಧೈರ್ಯವನ್ನು ತುಂಬಿದ್ರು, ನಾವು ಬರ್ತೀವಿ, ಏನಾಗಲ್ಲ ನಿಮ್ಗೆ ಅಂತ ಹೇಳಿ. ಬಳಿಕ ಅವರನ್ನ ಈ ಒಂದು ಕ್ಯಾಂಟರ್ನ ಸ್ಥಳದಿಂದ ತೆರವುಗೊಳಿಸುವ ಮೂಲಕ ಇಬ್ಬರನ್ನ ರಕ್ಷಣೆಯನ್ನ ಮಾಡಿದ್ದಾರೆ. ಇಬ್ಬರಿಗೂ ಕೂಡ ಸದ್ಯ ಕೆಎಲ್ಇ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಲಾಗ್ತಕ್ಕಂಥದ್ದು. ಒಟ್ಟಾರೆ ಬೆಳಗಾವಿಯಲ್ಲಿ ಇವತ್ತು ಭೀಕರ ರಸ್ತೆ ಅಪಘಾತದಲ್ಲಿ ಇಬ್ಬರು ಅದೃಷ್ಟವಶಾತ್ ತಮ್ಮ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕ್ಯಾಮ್ರಾಮನ್ ಅಶೋಕ್ ಜೊತೆ ಚಂದ್ರಕಾಂತ್ ಸುಗಂಧಿ, News18 Belagavi.